ನಮಗೆ ಭರವಸೆಗಳನ್ನು ಕೊಟ್ಟ ಅಭ್ಯಾಸ ಇಲ್ಲ, ಕೆಲಸ ಮಾಡಿ ಅಭ್ಯಾಸ. ಯಾಕೆಂತಂದ್ರೆ ಇದು ಮೋದಿ ಗವರ್ಮೆಂಟ್. ಮುಂಚೆ ಒಂದು ಕಾಲ ಇತ್ತು ಮಾರ್ಕೆಟ್ನಲ್ಲಿ ನಾವು ಏನ್ ಬೆಳೆದ್ರೂ ತಗೊಂಡು ಹೋಗ್ತಾರೆ ಅಂತ. ಇವತ್ತಿನ ದಿನ ನಮ್ಗೆ ಅರ್ಥ ಆಗ್ತಾ ಇದೆ, ನಾವು ಬೆಳಿತೀವಿ, ಆದ್ರೆ ಮಾರ್ಕೆಟಲ್ಲಿ ಖರೀ ಖರೀದಿ ಮಾಡೋರು ಇರುವುದಿಲ್ಲ. ಮುಂದಿನ ದಿನಗಳಲ್ಲಿ ಇದಕ್ಕೆ ಹೊಸ ರೂಪ ಕೊಡಬೇಕು ಅಂತ ಆದ್ರೆ ಜಗತ್ತಿಗೆ ಏನು ಬೇಕೋ ಅದನ್ನ ನಾವು ಬೆಳ್ಕೊಡೋ ರೀತಿಯಲ್ಲಿ ಹೋಗಬೇಕು. ಆ ಒಂದು ತಂತ್ರಜ್ಞಾನ ನಮಗೆ ಸಿಗಬೇಕು, ಆ ಮಾಹಿತಿಗಳು ಸಿಗಬೇಕು. ಬಿಸಿನೆಸ್ ಇಂಟೆಲಿಜೆನ್ಸ್, ಮಾರ್ಕೆಟ್ ಇಂಟೆಲಿಜೆನ್ಸ್ ನಮಗೆ ಬೇಕು. ಅದಕ್ಕೆ ಬೇಕಾಗಿರತಕ್ಕಂಥ ಟೂಲ್ಸ್ ಇವತ್ತು ಮಾರ್ಕೆಟಲ್ಲಿ ಲಭ್ಯ ಇದೆ. ಬೈ ಯೂಸಿಂಗ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನೀವು ಈ ಬಿಸಿನೆಸ್ ಇಂಟರ್ವೆನ್ಷನ್ ಮತ್ತು ಮಾರ್ಕೆಟ್ ಇಂಟರ್ವೆನ್ಷನ್ನ ಖಂಡಿತವಾಗಿ ಜೋಡಿಸಬಹುದು. ಕೇವಲ ಮೈಕ್ರೋಬಯಾಲಜಿ ಅಥವಾ ಬಯಾಲಜಿ ಅಥವಾ ಪ್ಲಾಂಟ್ ಪೆಥಾಲಜಿ ಅಷ್ಟೇ ಅಲ್ಲ ಸ್ವಾಮಿ, ಇವತ್ತಿನ ದಿನ ನಮಗೆ ಬೇಕಾಗಿರತಕ್ಕಂಥದ್ದು ಬಿಗ್ ಡೇಟಾ ಅನಾಲಿಟಿಕ್ಸ್ ಹಾರ್ಟಿಕಲ್ಚರ್ ಯೂನಿವರ್ಸಿಟಿಯಲ್ಲೂ ಬೇಕು. ಆ ಚೇರ್ ಕೂಡ ಇಲ್ಲಿ ಪ್ರಾರಂಭ ಆಗಬೇಕು. ನಾನು ಕೇವಲ ಹೀಗೆ ಆಗಬೇಕು ಅಂತ ಹೇಳ್ತಾ ಇಲ್ಲ, ಭಾರತ ಸರ್ಕಾರ ಬದ್ಧ ಇದೆ, ಅದಕ್ಕೆ ಏನಾಗಬೇಕು ಅದರ ಜೊತೆ ನಾವಿದ್ದೀವಿ. ಈಗಾಗಲೇ ಹೇಳಿದ್ರು ನಮ್ಮಲ್ಲಿಯೂ ಕೂಡ ಕೌಶಲ್ಯ ಕೇಂದ್ರ ಶುರು ಆಗಬೇಕು ಅಂತ. ಏನ್ ಆಗಬೇಕೋ ಅದನ್ನ ಮಾಡಿ ತೋರಿಸ್ತೀವಿ. ಸೆಂಟರ್ ಫಾರ್ ಎಕ್ಸಲೆನ್ಸ್ ಬಾಗಲಕೋಟೆಯಲ್ಲಿ ತೋಟಗಾರಿಕೆ ವಿಷಯಕ್ಕೆ ಸೆಂಟರ್ ಫಾರ್ ಎಕ್ಸಲೆನ್ಸ್ ಅನ್ನ ನೀವು ಶುರು ಮಾಡ್ತೀರಿ ಅಂತ ಆದ್ರೆ ಇವತ್ತೇ ಸ್ಯಾಂಕ್ಷನ್ ಮಾಡಿ ಕೊಟ್ಟೆ ಹೋಗ್ತೀನಿ, ನಾನೇ ಮಂತ್ರಿ ಅದಕ್ಕೆ.